whatsapp ಲ್ಲಿ ನೀವು ಯಾರ ಜೊತೆ ಚಾಟ್ ಮಾಡ್ತೀರಾ ಅದು ಯಾರೂ ಕೂಡ ಓದಬಾರ್ದು ಅಂತಂದರೆ ಇವತ್ತು ನಾನು ಹೇಳೋ ಒಂದು secret ಟ್ರಿಕ್ಕನ್ನು ಟ್ರೈ ಮಾಡಿ. ನೀವು whatsapp ಲ್ಲಿ ಯಾರಿಗೆ ಮೆಸೇಜ್ ಮಾಡಿದ್ರು ಕೂಡ ಆ ಮೆಸೇಜ್ ಮಾಡ್ತಾ ಇದ್ದೀರ ಅನ್ನೋದು ಯಾರೂ ಕೂಡ ನೋಡೋಕ್ಕಾಗಲ್ಲ. ಓಕೆ, ಒಂದು ಕ್ರೇಜಿ ಆಪ್ಷನ್ ಇದೆ whatsapp ಲ್ಲಿ, ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಸೊ ಇದನ್ನು ನಾನು ನಿಮಗೆ ತೋರಿಸ್ತೀನಿ ಇವಾಗ. ಓಕೆ, ಸೊ ಯಾವ ಥರ ನೀವು ಸೀಕ್ರೆಟಾಗಿ ಮೆಸೇಜ್ ಮಾಡೋದು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡದೆ ನೋಡ್ತಾ ಇದ್ದೀರಾ, ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಒಳ್ಳೊಳ್ಳೆ ವೀಡಿಯೋಸ್ಗಳು, ಬೇಗ ಫಾಲೋ ಮಾಡ್ಕೊಡಿ. ಯೂಟ್ಯೂಬಲ್ಲಿ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ, ಆಯಿತಾ? ಸಬ್ಸ್ಕ್ರೈಬು. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಓಕೆ ಗೈಸ್, ಸೊ ಇವಾಗ ನಾನು ನನ್ನ ಒಂದು whatsapp ನ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ನಿಮ್ಮ ಒಂದು whatsapp ನ ಓಪನ್ ಮಾಡ್ಕೊಳ್ಳಿ. ನೀವು ಯಾರ ಮೆಸೇಜನ್ನು hide ಮಾಡಬೇಕು ಅಂತ ಇದ್ದೀರಾ, ಸೀಕ್ರೆಟಾಗಿ ಅವ್ರ ಜೊತೆ ಮೆಸೇಜ್ ಮಾಡಬೇಕು, ಅದು ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತ ಅಂದ್ಕೊಂಡಿದ್ದೀರಾ, ಅವರ ಒಂದು ಪ್ರೊಫೈಲ್ನ ನೀವು ಜಸ್ಟ್ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ನನ್ನ ಹತ್ರ ಒಂದು ಪ್ರೊಫೈಲ್ ಇದೆ, Lucky Likesh Yash ಅಂತ, ಇದು ನಂದೇ ಇನ್ನೊಂದು ನಂಬರು. ಸೊ ಜಸ್ಟ್ ಇದನ್ನು ನಾನು ಈಗ hide ಮಾಡಬೇಕು ಅಂದ್ಕೊಂಡಿದ್ದೀನಿ. ಈಗ ನನ್ನ ಮೆಸೇಜ್ನ ಯಾರು ಬೇಕಾದ್ರೂ ಕೂಡ ಇದ್ರ ಮೇಲೆ ಕ್ಲಿಕ್ ಮಾಡಿ ಈ ಥರ ತೆಗೆದು ಅವರು ಓದ್ಬೋದು ಅಲ್ವಾ? ಸೊ ಈ ಥರ ತೆಗೆದು ನೋಡ್ಬೋದು, ಆಯಿತಾ? ಸೊ ಈಗ ನಾನು ಈ ಒಂದು ಮೆಸೇಜ್ನ ಯಾರೂ ಕೂಡ ನೋಡೋಂಗೆ ಆಗಬಾರ್ದು, ಅದಕ್ಕೋಸ್ಕರ ಇವಾಗ ನಾನು ಇದನ್ನು hide ಮಾಡಬೇಕು ಅಂತ ಇದ್ದೀನಿ. ಯಾವ ಥರ hide ಮಾಡೋದು ಬನ್ನಿ ನೋಡೋಣ. ಸೊ ಬ್ಯಾಕಿಗೆ ಬನ್ನಿ. ಬ್ಯಾಕಿಗೆ ಬಂದ್ಬಿಟ್ಟು ಆ ಒಂದು ಮೆಸೇಜ್ ಬಾಕ್ಸನ್ನು ನೀವು ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಪ್ರೆಸ್ ಮಾಡಿ ಇಟ್ಕೊಂಡಾಗ ನಿಮಗೆ ಈ ಥರ ಅದು ಇದು ಏನಾಗುತ್ತೆ, ಮಾರ್ಕ್ ಆಗುತ್ತೆ, ಆಯಿತಾ? ಮಾರ್ಕ್ ಆದಮೇಲೆ ಈ ಥರ ನಿಮ್ಗೆ ಯಾರ್ಯಾರ್ದು ಚಾಟನ್ನು hide ಮಾಡಬೇಕು, ಯಾರ್ದು ನೋಡಬಾರ್ದು, ಆ ಥರದವ್ರನ್ನೇ ನೀವು ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನೀಗ ಒಬ್ರದ್ದೇ ಸೆಲೆಕ್ಟ್ ಮಾಡಿದ್ದೀನಿ. ಅದಾದಮೇಲೆ ಇಲ್ಲಿ ಮೇಲ್ಗಡೆ ಒಂದು 3 ಡಾಟೆಡ್ ಲೈನ್ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೊಂದು ಆಪ್ಷನ್ ಬರುತ್ತೆ, ಲಾಕ್ ಚಾಟ್ ಅಂತ. ಓಕೆ, ಸೊ ನೀವಿಲ್ಲಿ ಲಾಕ್ ಚಾಟ್ ಮೇಲೆ ಕ್ಲಿಕ್ನ ಮಾಡಬೇಕು. ಈ ಥರ ಬರುತ್ತೆ. ಅದಾದಮೇಲೆ keep this chat locked and hidden ಅಂತ. ಸೊ ಇಲ್ಲಿ ಜಸ್ಟ್ ನೀವು ಕಂಟಿನ್ಯೂ ಕೊಡಿ. ಕಂಟಿನ್ಯೂ ಕೊಟ್ಟ ತಕ್ಷಣ ನಿಮ್ಗೆ ಇಲ್ಲಿ ಪ್ಯಾಟ್ರನ್ ಕೇಳುತ್ತೆ. ನಿಮ್ಮ ಒಂದು ಫೋನ್ ಪ್ಯಾಟ್ರನ್ ನೀವೇನು ಇಟ್ಕೊಂಡಿರ್ತೀರ ಅದನ್ನು ಕೇಳುತ್ತೆ. ನಾನು ಕೊಟ್ಕೋತೀನಿ ಈಗ ಆ ಒಂದು ಪ್ಯಾಟ್ರನ್ನ. ಪ್ಯಾಟ್ರನ್ ಕೊಟ್ಟ ತಕ್ಷಣ ಆ ಒಂದು ಮೆಸೇಜು ಆಟೋಮೆಟಿಕಲಿ ಡಿಸಪಿಯರ್ ಆಗಿಬಿಡುತ್ತೆ, ಆಯಿತಾ? ಸೊ ಡಿಸಪಿಯರ್ ಆಗಿಬಿಡುತ್ತೆ. ನೀವು ನೋಡ್ಬೋದು ಈಗ ಆ ಮೆಸೇಜ್ ಕಾಣಿಸ್ತಾ ಇಲ್ಲ. ನಾನೀಗ ಆ ಮೆಸೇಜ್ನ ಓಪನ್ ಮಾಡಬೇಕು ಅಂತಂದರೆ ಇಲ್ಲಿ ಒಂದು ಲಾಕ್ಡ್ ಚಾಟ್ಸ್ ಅಂತ ಒಂದು ಆಪ್ಷನ್ ತೋರಿಸುತ್ತೆ. ಹಿಂಗೆ ಎಳೀತು ಅಂತಂದರೆ ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ಪ್ಯಾಟ್ರನ್ ಕೇಳುತ್ತೆ. ನೀವು ಇಟ್ಕೊಂಡಿರ್ತೀರಲ್ಲ ಆ ಪ್ಯಾಟ್ರನ್ ಕೇಳುತ್ತೆ. ಪ್ಯಾಟ್ರನ್ನ ಕೊಡ್ತೀನಿ. ಕೊಟ್ಟಿದ ತಕ್ಷಣ ಸೊ ಅದು ಆಟೋಮೆಟಿಕಲಿ ಈ ಥರ ಓಪನ್ ಆಗುತ್ತೆ. ಓಕೆ, ಸೊ ಈ ಥರ ನೀವು ಮೆಸೇಜ್ನ hide ಮಾಡ್ಬೋದು. ಬಟ್ ಇಲ್ಲಿ ಏನಂತಂದರೆ ಈಗ ಆಲ್ರೆಡಿ ತುಂಬ ಜನಕ್ಕೆ ಈ ಒಂದು ಟ್ರಿಕ್ ಗೊತ್ತಿದೆ, ಆಯಿತಾ? ಈ ಥರ ಬಂದು ನೋಡ್ಬಿಡ್ತಾರೆ, ಈ ಥರ ನೀವು ಲಾಕ್ಡ್ ಚಾಟ್ಸಲ್ಲಿ ಇಟ್ಟಿರ್ತೀರಾ ಅಂತ ಅಂದ್ಬಿಟ್ಟು. ಸೊ ನಿಮ್ಮ ಒಂದು ಪ್ಯಾಟ್ರನ್ನ ಅವರು ಎಂಟ್ರಿ ಮಾಡಿಬಿಟ್ಟು ನೋಡ್ಬಿಡ್ತಾರೆ. ಈಗ ನೀವು ಇದನ್ನೂ ಕೂಡ hide ಮಾಡ್ಬೋದು, ಆಯಿತಾ? ಇದು ಕೂಡ ಕಾಣದಿರಂಗೆ ಮಾಡ್ಬೋದು. ಅದನ್ನೇ ಇವಾಗ ನಾನು ಈ ವಿಡಿಯೋದಲ್ಲಿ ತೋರ್ಸೋಕೆ ಬಂದಿರೋದು. ನೋಡಿ, ಈ ಥರ ಓಪನ್ ಮಾಡಿಬಿಡ್ತಾರೆ, ನೋಡ್ಬಿಡ್ತಾರೆ. ಈಗ ನೀವು ಇದನ್ನ ಈ ಥರ ಮಾಡಿದ್ರೂ ಕೂಡ ಓಪನ್ ಆಗಬಾರ್ದು ಅಂತಂದರೆ ಈಗ ಒಂದು ಸೆಟ್ಟಿಂಗ್ ಮಾಡಬೇಕಾಗತ್ತೆ ನೀವು. ಸೊ ಜಸ್ಟ್ ನೀವೇನು ಮಾಡಿ ಅಂತಂದರೆ ಬ್ಯಾಕಿಗೆ ಬಂದು ಈ ಲಾಕ್ಡ್ ಚಾಟ್ಸ್ ಮೇಲೆ ಕ್ಲಿಕ್ನ ಮಾಡಿ. ನಿಮ್ಮ ಒಂದು ಪ್ಯಾಟರ್ನ್ ಏನಿರುತ್ತೆ ಅದನ್ನು ಕೊಡಿ. ಕೊಟ್ಟ ಮೇಲೆ ಆ ಒಂದು ಚಾಟ್ ಬರುತ್ತೆ. ಆ ಚಾಟ್ ಬಂದ ತಕ್ಷಣ ಅಲ್ಲಿ ಮೇಲ್ಗಡೆ ಒಂದು 3 ಡಾಟೆಡ್ ಲೈನ್ ಇದೆ. ಸೊ ಓಕೆ, ಸೊ ನೀವು ಜಸ್ಟ್ ಆ ಒಂದು 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ. ಅಲ್ಲಿ ನಿಮಗೆ ಒಂದು ಚಾಟ್ ಲಾಕ್ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಓಕೆ, ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಕೆಳಗಡೆ ಒಂದು secret ಕೋಡ್ ಅಂತ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿ ನಿಮ್ಗೆ ಇಷ್ಟವಾಗಿರುವಂಥ ಒಂದು ಕೋಡನ್ನು ಇಟ್ಕೊಳ್ಳಿ, ಆಯಿತಾ? ಈಗ ಎಕ್ಸಾಂಪಲ್ ನಾನು ಇವಾಗ 1234 ಅಂತ ಇಡ್ತೀನಿ, 1234 ಅಂತ ಇಡ್ತೀನಿ. ನಿಮ್ಗೆ ಯಾವ್ದು ಇಷ್ಟ ಅದನ್ನು ನೀವು ಇಟ್ಕೊಳ್ಳಿ, ಓಕೆ. ಬಟ್ ಈ ಕೋಡನ್ನು ನೀವು ಮರಿಬಾರ್ದು, ಯಾಕೆಂತಂದರೆ ಈ ಕೋಡಿಂದಲೇ ನೀವು ಆ ಚಾಟನ್ನು ಓಪನ್ ಮಾಡುವಂಥದ್ದು, ಆಯಿತಾ? ಸೊ ಈಗ ನಾನು 1234 ಇಟ್ಟೆ. ಸೊ ಈಗ ನಾನು ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿದಾಗ ಮತ್ತೆ ನೀವು ಇಟ್ಟರಲ್ಲ ಕೋಡು, ಅದನ್ನು ಮತ್ತೆ ರೀಟೈಪ್ ಮಾಡಬೇಕು. ಈಗ ನಾನು ಮತ್ತೆ ರೀಟೈಪ್ ಮಾಡ್ತೀನಿ 1234 ಅಂತ. ಸೊ ಡನ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ಡನ್ ಮೇಲೆ ಕ್ಲಿಕ್ನ ಮಾಡಿದಾಗ ಅದು secret ಕೋಡ್ ಏನಿದೆ ಅದು ಆನ್ ಅಂತ ತೋರಿಸುತ್ತೆ. ನೀವು ನೋಡ್ತಾ ಇದ್ದೀರಾ ಅಲ್ಲಿ ಪಕ್ಕದಲ್ಲಿ ಆನ್ ಅಂತ ಬಂದಿದೆ. ಈಗ ಇಲ್ಲಿಗೆ ಕೆಲಸ ಮುಗಿಲಿಲ್ಲ. ಅಲ್ಲಿ ಮೇಲ್ಗಡೆ hide ಲಾಕ್ಡ್ ಚಾಟ್ಸ್ ಅಂತ ಇದೆ ನೋಡಿ, ಇದು ಆಫಲ್ಲಿ ಇರುತ್ತೆ. ಈಗ ನೀವು ಆನ್ ಮಾಡ್ಕೊಳ್ಳಿ. ಈಗ ನಾನು ಆನ್ ಮಾಡಿಕೊಂಡೆ. ಆನ್ ಮಾಡ್ಕೊಂಡ ತಕ್ಷಣ ಈ ಥರ ಬರುತ್ತೆ. ಇಲ್ಲಿ ನಿಮಗೆ hide your chats with a secret code for more privacy ಅಂತ ಬರುತ್ತೆ. ಇಲ್ಲಿ ಯೂಸ್ my secret code ಅಂತ ಕೊಡಿ. ಸೊ ನೀವು ಇವಾಗ secret ಕೋಡ್ ಇಟ್ಕೊಂಡ್ರಲ್ಲ, ಆ ಕೋಡನ್ನು ನೀವು ಇಲ್ಲಿ ಇವಾಗ ಎಂಟ್ರಿ ಮಾಡಬೇಕಾಗುತ್ತೆ. 1234 ಅಂತ ನಾನು ಹಾಕ್ತೀನಿ. ಹಾಕಿ ಡನ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ಡನ್ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಇವಾಗ ಆನ್ ಆಯಿತು. ಈಗ ನಾನು ಬ್ಯಾಕಿಗೆ ಬರ್ತೀನಿ. ಓಕೆ, ಸೊ ಈಗ ನಾನು ಬ್ಯಾಕಿಗೆ ಬಂದರೆ ಇಲ್ಲಿ ಎಳೀತಾ ಇದ್ದರೆ ಅಲ್ಲಿ ಲಾಕ್ಡ್ ಚಾಟ್ಸ್ ತೋರಿಸ್ತಾ ಇಲ್ಲ. ಮುಂಚೆ ಲಾಕ್ಡ್ ಚಾಟ್ಸ್ ತೋರಿಸ್ತಾ ಇತ್ತು ಅಲ್ವಾ? ಸೊ ಈಗ ನಾನು ಅದನ್ನು ಓಪನ್ ಮಾಡಬೇಕು ಅಂತಂದರೆ ನಾನು ಇಲ್ಲಿ ಮೇಲ್ಗಡೆ ಒಂದು ಸರ್ಚ್ ಬಾಕ್ಸ್ ಇದೆ ನೋಡಿ, ಈ ಸರ್ಚ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ ಆ ಒಂದು ಕೋಡನ್ನು ಹಾಕಬೇಕು. ಯಾವುದು ಕೋಡು ನಾನು ಇಟ್ನಲ್ಲ 1234 ಅಂತ, ಅದನ್ನು ಹಾಕಬೇಕು. ಇವಾಗ ನಾನು ಅದನ್ನು ಹಾಕ್ತೀನಿ, 1234 ಅಂತ ಹಾಕ್ದೆ. 1234 ಅಂತ ಹಾಕಿದ ತಕ್ಷಣ ಏನಾಯಿತು, ಇಲ್ಲಿ ಲಾಕ್ಡ್ ಚಾಟ್ಸ್ ಆಪ್ಷನ್ ಬಂತು ನಮಗೆ. ಈಗ ನಾವಿಲ್ಲಿ ಕ್ಲಿಕ್ನ ಮಾಡಿದ್ರೆ ಈಗ ನಾವು ಆ ಮೆಸೇಜ್ hide ಮಾಡಿದ್ವಲ್ಲ ಅದು ಇಲ್ಲಿ ಇರುತ್ತೆ. ಓಕೆ, ನೀವು ನೋಡ್ತಾ ಇದ್ದೀರಾ. ಸೊ ಈ ಥರ ನೀವು ಇವಾಗ ಮೆಸೇಜಸ್ಗಳನ್ನ ಸೀಕ್ರೆಟಾಗಿ ನೀವು hide ಮಾಡ್ಬೋದು, ಆಯಿತಾ? ಈಗ ನಿಮಗೆ ಬೇಡ ಈ ಥರ ನೀವು ಕ್ಯಾನ್ಸಲ್ ಮಾಡಬೇಕು ಅಂತಂದರೆ ಇಲ್ಲೇ 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ, ಚಾಟ್ ಲಾಕ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿ, hide ಲಾಕ್ಡ್ ಚಾಟ್ಸ್ನ ಆಫ್ ಮಾಡಿ, ಆಯಿತಾ? ಕಂಟಿನ್ಯೂ ಕೊಡಿ. ಕಂಟಿನ್ಯೂ ಕೊಟ್ಟ ತಕ್ಷಣ ಅದು ಆಫ್ ಆಗುತ್ತೆ. ಅದಾದಮೇಲೆ ಇದನ್ನು ಮಾರ್ಕ್ ಮಾಡಿಬಿಟ್ಟು 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ ಅನ್ಲಾಕ್ ಚಾಟ್ ಅಂತ ಕೊಡ್ತು ಅಂತಂದರೆ ಮತ್ತೆ ನಿಮಗೆ ಇದು ಕೇಳುತ್ತೆ, secret ಕೋಡ್ ಇಟ್ಕೊಂಡಿದ್ರಲ್ಲ ಅದನ್ನ ಹಾಕ್ತೀನಿ 1234 ಅಂತ ಹಾಕಿ ಕಂಟಿನ್ಯೂ ಕೊಟ್ಟ ತಕ್ಷಣ ಸೊ ಈಗ ಕ್ಯಾನ್ಸಲ್ ಆಗುತ್ತೆ. ಇವಾಗ ನಿಮ್ಮ ಒಂದು whatsapp ಓಪನ್ ಮಾಡಿದ್ರೆ ಆ ಮೆಸೇಜು ವಾಪಸ್ ತೋರಿಸ್ತಾ ಇರತ್ತಲ್ಲೇ. ಓಕೆ, ಸೊ ಈ ಥರ ನೀವು ಮೆಸೇಜಸ್ಗಳನ್ನ ನೀವು hide ಮಾಡ್ಬೋದು, ಯಾರಿಗೂ ಕೂಡ ಗೊತ್ತಾಗಲ್ಲ, ಒಬ್ರಿಗೂ ಕೂಡ ಗೊತ್ತಾಗಲ್ಲ. ಓಕೆ, ಸೊ ಈ ಒಂದು ಫೀಚರ್ನ ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ, ಆಯಿತಾ? ನಾನು ಇದನ್ನು ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿರೋದು ಯಾಕೆಂತಂದರೆ ತುಂಬ ಜನರ ಮೆಸೇಜಸ್ಗಳು ಲೀಕ್ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ಸೀಕ್ರೆಟಾಗಿ ಇರಲಿ ಅಂತ ಅಂದ್ಬಿಟ್ಟು ಈ ಥರದ ಆಪ್ಷನ್ ತೋರಿಸಿದ್ದೀನಿ. ಇದು ಯಾರು ಕೂಡ ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಆಯಿತಾ? ಸೊ ವಿಡಿಯೋ ಹೇಗನ್ನಿಸ್ತು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋಸ್ಗಳಿಗೆ ಫಾಲೋ ಮಾಡ್ಕೊಳ್ಳಿ ಗೈಸ್. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.